ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ friends, welcome to my YouTube channel. ನಾನು ಕಾರಣಾಂತರದಿಂದ ಸುಮಾರು ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಕೊನೆ ಶ್ರವ ಶ್ರಾವಣ ಶನಿವಾರನ ಮಾಡ್ತಾಯಿದ್ದೀವಿ. ಸೊ ಈ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಶ್ರಾವಣ ಶನಿವಾರದ ಸ್ಪೆಷಲ್ಲು ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಕಾಲು ಕೆ ಜಿ ಪ್ಯಾಕೆಟಲ್ಲಿ ಅರ್ಧ ಅಷ್ಟು ಕಾಳನ್ನ ಉಳಿಸ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಳತೆ ಕಾಳು ಏನು ಬೇಕಂತ ಏನಿಲ್ಲ. ನಿಮಗೆ ಕಾಳು ತಿನ್ನೋದಕ್ಕೆ ಇಷ್ಟ ಅಂತಂದರೆ ನೀವು ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ನೋಡಿ ನೋಡಿ ನಾನು ಇವಾಗ ಅಷ್ಟು ಕಾಳನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಪೂರ ಬೇಕಾದ್ರೆ ಕಾಲು ಕಿಲೋನು ಹಾಕ್ಕೊಂಡು ಮಾಡಿದ್ರೆ ಕಾಳು ತಿನ್ನೋಕ್ಕೆ ಇಷ್ಟ ಇರೋರು ಅದಕ್ಕೆ ಚೆನ್ನಾಗಿರುತ್ತೆ. ಸೊ ನೀವು ಹಾಗೆ ಹಾಕಿ ಕೂಡ ಮಾಡ್ಕೋಬೋದು. ಇದು Sushma Santosh Mandya YouTube channel Kannada. So please ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ವೀಡಿಯೋಗಳು ನಿಮಗೆ ಮೊದಲೇ ಬಂದು ತಲುಪುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಕ ಲೈಕ್ ಮಾಡಿ, ಒಂದು ಶೇರ್ ಕೂಡ ಮಾಡಿ. ಕಮೆಂಟ್ಸ್ ಏನಾದರೂ ಹೇಳೋದಿತ್ತಂದರೆ ಸೊ ಪ್ಲೀಸ್ ನಿಮ್ಮ ಕಮೆಂಟ್ನ ನಾನು ಓದ್ತೀನಿ ಕೂಡ, ಅದನ್ನು ತಿದ್ಕೊಳ್ಳೋಕ್ಕೂ ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಹೇಳಿ, ಹಾಗಾಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಇದ್ರೊಳಗಡೆ ಒಂದು ಅರ್ಧ ಈರುಳ್ಳಿ ಏನಿತ್ತು ಸೊ ಅದನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಂತರ ಟೊಮೊಟೊ ಹಣ್ಣು ಕೂಡ ತೊಳೆದು ನೀಟಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ಹಾಕ್ಕೊಳ್ಳಿ, ರೌಂಡಾಗಿ ಹಾಗೆ ಹಾಕೋಬೇಡಿ, ಒಳಗಡೆ ಏನಾದರೂ ಹುಳಗಳಾಗಿದ್ದರೆ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಅದನ್ನೇ ಹಾಗೆ ಹಾಕ್ಕೊಂಡೆ. ರುಚಿಗೆ ಈ ಕಾಳು ಬೇಯೋದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ನಾನು ಹಾಕೋತಾ ಇದ್ದೀನಿ. ನೋಡಿ, ಅವರೇ ಕಾಳನ್ನ ನೆನೆಸ್ಕೋಬೇಡಿ, ನೆನೆಸ್ಕೊಂಡ್ರೆ ಟೇಸ್ಟ್ ಬೇರೆ ಥರನೇ ಇರುತ್ತೆ. ನೀವು ಈ ಥರ ಮಾಡಿದ್ರೆ ಟೇಸ್ಟ್ ಬೇರೆ ಥರನೇ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಎಷ್ಟು ಬೇಯೋಕ್ಕೆ ಬೇಕೋ ನೀರು ಅಷ್ಟನ್ನು ನಾನು ಮಾತ್ರ ಆ್ಯಡ್ ಆ್ಯಡ್ ಮಾಡ್ಕೋತಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಬೇಗ ಕುಕ್ ಆಗಲ್ಲ. ಸೊ ಹಾಗಾಗಿ ಕಾಳು ಎಷ್ಟು ಬೇಯೋಕ್ಕೆ ಬೇಕು ಅಂದರೆ ಸ್ವಲ್ಪ ನೀರು ಆದರೆ ಸಾಕು. ಸೊ ಇವಾಗ ಅದು ಬೇಯೋಕ್ಕೆ ಕುಕ್ಕರಲ್ಲಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಕೂಗ ಕೂಗ್ತಾ ಇದೆ. ಸೊ ಇವಾಗ ನಾವು ಮಿಕ್ಸಿ ಜಾರ್ಗೆ ನಾ ಐದಾರು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಹೋಳು ತೆಂಗಿನ ತುರಿನ ತುರಿದಿಟ್ಕೊಂಡು ಅರ್ಧ ಹೋಳು ತೆಂಗಿನ ತುರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ವೀಡಿಯೋನ ಗಜ್ಜಿ ಬೇಗ ಬೇಗ ಮಾಡಬೇಕು, ಏಕೆಂದರೆ ಬೆಳಗ್ಗೆಯಿಂದ ಹಸ್ಕೊಂಡಿರೋದ್ರಿಂದ ವೀಡಿಯೋ ಮಾಡಿಕೊಂಡು ಕುಕ್ ಮಾಡೋದು ಎಷ್ಟಿದು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ. ನೋಡಿ, ಕುಕ್ಕರಲ್ಲಿ ನಾನು ಕಾಳು ಬೇಯಿಸ್ಕೊಂಡಿದ್ದೆ, ಅದು ಅರ್ಧ ಈರುಳ್ಳಿ ಕೂಡ ರೆಡಿಯಾಗಿದೆ. ಸೊ ಅದು ಅದನ್ನು ಕೂಡ ಎತ್ತಿಟ್ಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಾದ್ಮೇಲೆ ಎರಡು ಸ್ಪೂನಷ್ಟು ನಾನಿವಾಗ ಇಲ್ಲಿ ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಈ ಹುಚ್ಚೆಳ್ಳು ಕೂಡ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ಅದು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಹುಚ್ಚೆಳ್ಳು ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ, ಸಾರು ಕೂಡ ತುಂಬ ನಿಮಗೆ ಇಷ್ಟ ಆಗುತ್ತೆ ಫ್ರೆಂಡ್. ನಾನಿವಾಗ ಅರ್ಧ ಒಂದು ಗೋಲಿ ಹತ್ರ ಅಂದರೆ ಸಣ್ಣದೊಂದು ಗೋಲಿ ಇರುತ್ತಲ್ಲ, ಸೊ ಆ ಸೈಡ್ ಜ ಸೈಜಲ್ಲಿ ನಾನು ಹುಣಸೆ ಹಣ್ಣು ತೆಗ್ದು ನೆನೆಸಿಟ್ಕೊತಾ ಇದ್ದೀನಿ. ನಾವು ಯಾಕೆಂದರೆ ಒಗ್ಗರಣೆ ಎಲ್ಲ ಕಾಳೆಲ್ಲ ಒಗ್ಗರಣೆ ಹಾಕೋಷ್ಟ್ರೊಳಗೆ ಸ್ವಲ್ಪ ನೆಂದಿರುತ್ತೆ. ಸೊ ಹಾಗಾಗಿ ಅದನ್ನು ನೆನೆಸಿಟ್ಕೊತಾ ಇದ್ದೀನಿ. ನೋಡಿ, ರುಬ್ಬಿರೋ ಅಂಥ ಏನು ಮಿಶ್ರಣ ಇತ್ತು ಅದಕ್ಕೆ ನಾನಿವಾಗ ಒಂದು ಸ್ಪೂನಷ್ಟು ಮನೆಯಲ್ಲೇ ಇರುವ ಮಾಡುವಂತಹ ಸಾಂಬಾರು ಪ ಪುಡಿ ಏನಿದೆ, ನಾವು ಬೇಳೆ ಸಾಂಬಾರು ಪುಡಿ ಅಂತ ಏನು ಕರಿತೀರ, ಆ ಸಾಂಬಾರು ಪುಡಿನ ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಬೇಯಿಸಿ ಇಟ್ಕೊಂಡಿದ್ದೀನಲ್ಲ, ಬೇಯಿಸಿ ಇಟ್ಕೊಂಡಿರುವಂಥ ಅವರೆಕಾಳು ಕೂಡ ಒಂದು ಸ್ಪೂನಷ್ಟು ತೊಗೊಂಡು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಬೆ ಕಾಳು ಕೂಡ ಹಾಕಿದ್ರೆ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ರುಚಿಯಾಗಿರುತ್ತೆ. ನಾನಿವಾಗ ಒಗ್ಗರಣೆಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೆ, ಅದು ಕಾದಿದೆ. ಅದಕ್ಕೆ ನಾನಿವಾಗ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಮೆಣ್ಸಿನ್ಕಾಯಿ ತೊಗೊಂಡು ಅದನ್ನು ಎರಡು ಪೀಸ್ ಮಾಡಿ ಒಗ್ಗರಣೆ ಒಳಗಡೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್. ನೋಡಿ, ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಎಲ್ಲ ನೀಟಾಗಿ ಆದಮೇಲೆ ನಾವು ಆಲೂಗೆಡ್ಡೆ ಮತ್ತು ಇದಕ್ಕೆ ತರಕಾರಿ ಏನಿಲ್ಲ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಇಷ್ಟೇ ತರಕಾರಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಹಾಕಿ ಸ್ ಇದನ್ನೇ ಹಾಕ್ಬಿಟ್ಟು ನಾನು ಫ್ರೈ ಮಾಡಿಕೊಂಡು ಇವಾಗ ಕಾಳು ಏನು ನಾನು ಬೇಯಿಸಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕೋತೀನಿ. ನೋಡಿ, ಕಾಳು ಇವಾಗ ಈ ಥರ ಬೆಂದಿದೆ. ಆ ಟೊಮೊಟೊನೆಲ್ಲ ಸೈಡ್ಗೆ ಎತ್ತಿಕೊಂಬಿಟ್ಟಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಒಗ್ಗರಣೆಲಿ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಇಷ್ಟು ಬೆಂದಿದೆ ಅಲ್ವಾ. ನಾವು ಇವಾಗ ಸಾಂಬಾರು ಮಾಮೂಲಿ ಒಂದು ತ್ರೀ ವಿಷಲ್ ಕೂಗಿಸ್ಕೊಂಡ್ರೆ ಕಾಳು ಚೆನ್ನಾಗಿ ಬೆಂದಿರುತ್ತೆ. ನಾನಿವಾಗ ಇದಕ್ಕೆ ಒಂದು ಸಿಕ್ಸ್ ವಿಸಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಒಗ್ಗರಣೆ ಮಾಡ್ಕೊಂಡಾದ್ಮೇಲೆ ನಾನು ರುಬ್ಬಿರೋ ಅಂಥ ಏನು ಮಿಶ್ರಣ ಇತ್ತು ಅದರೊಳಗಡೆ ಟೊಮೊಟೊನ ಹಾಕ್ಕೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ತೆಗೆದು ಅದನ್ನು ತೆಗೆದು ಒಗ್ಗರಣೆ ಹಾಕಿರುವಂತಹ ಕುಕ್ಕರ್ ಒಳಗಡೆ ಹಾಕ್ಕೊಳ್ಳೋಣ. ಸೊ ವೇಸ್ಟ್ ಮಾಡೋದು ಬೇಡ ಮಸಾಲೆನ. ಮಿಕ್ಸಿ ಜಾರ್ ಒಳಗಡೆ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾವು ಮೊದಲೇ ಉಪ್ಪು ಹಾಕಿದ್ದೀವಿ, ಈಗ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನ ನಾನು ಹಾಕೋತಾ ಇದ್ದೀನಿ. ನೀರನ್ನ ಜಾಸ್ತಿ ಹಾಕೋಬೇಡಿ ಫ್ರೆಂಡ್ಸ್. ಅವರೆಕಾಳು ಸಾಂಬಾರು ಒಂಥರ ಗಟ್ಟಿ ಗಟ್ಟಿಯಾಗಿ ಇದ್ದರೆ ತುಂಬ ಚೆಂದ. ನಾವು ಹುಣಸೆ ರಸ ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇವಾಗ ಆ್ಯಡ್ ಆ್ಯಡ್ ಮಾಡಿಕೊಂಡು ಫುಲ್ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ಕೊಂಡು ಲೆಡ್ಡು ಅದನ್ನೊಂದು ತ್ರೀ ವಿಷಲ್ ಕೂಗಿಸ್ಕೊಳ್ಳಿ. ನೋಡಿ, ತ್ರೀ ವಿಷಲ್ ಕೂಗಿಸ್ಕೊಂಡಾದ್ಮೇಲೆ ಸಾಂಬಾರು ರೆಡಿ ಇರುತ್ತೆ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಾಗಿತ್ತು ಅಂತ. ಟೇಸ್ಟ್ ಕೂಡ ನಿಜವಾಗ್ಲೂ ತುಂಬ ಸೂಪರಾಗಿತ್ತು. ನೀವು ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ. ಹುಚ್ಚೆಳ್ಳು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಳು ಹಾಕಿರೋ ರುಬ್ಬಿರೋದ್ರಿಂದಂತೂ ಅದ್ರ ಫ್ಲೇವರ್ ಅಂತೂ ಅವರೆಕಾಳು ಸಾಂಬಾರ್ದು ಚೆನ್ನಾಗಿರುತ್ತೆ. ಮುದ್ದೆ ಮಾಡಿದ್ರಂತೂ ಸೂಪರಾಗಿರ್ತಿತ್ತು ಫ್ರೆಂಡ್. ಏನು ಮುದ್ದೆ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ನನಗೆ ಮುದ್ದೆ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಇನ್ನು ಸ್ವೀಟ್ ಕೂಡ ಮಾಡಬೇಕಿತ್ತು. ಅದನ್ನು ವೀಡಿಯೋ ಮಾಡಿಕೊಂಡು ಸಾಂಬಾರೆಲ್ಲ ಮಾಡೋದು ತುಂಬ ಲೇಟ್ ಆಗುತ್ತೆ. ಬೆಳಗ್ಗೆಯಿಂದ ನಾನು ಹಸ್ ಹಸ್ಕೊಂಡಿರೋದ್ರಿಂದ ಬೇಗ ಬೇಗ ಮಾಡಿ ಮುಗಿಸೋಣ ಅಂತ ಹೇಳಿ, ಸೊ ಎಮರ್ಜ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಮಾಡಿ ಮುಗಿಸ್ದೆ. ನೋಡಿ, ಪಾಯಸ ಕೂಡ ಮಾಡಿಕೊಂಡೆ. ಅದ್ರ ವೀಡಿಯೋನ ನಾನು ಹಾಕಿ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಬೇರೆ ಇನ್ನೊಂದು ಶಾವಿಗೆ ಪಾಯಸ ಅಂತ ಹೇಳ್ಬಿಟ್ಟು ಅದನ್ನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಪೂರ್ತಿ ವೀಡಿಯೋನ ಅದರಲ್ಲಿ ಅಪ್ಲೋಡ್ ಮಾಡಿಲ್ಲ ಫ್ರೆಂಡ್. ನಾನು ಆಮೇಲೆ ಇವಾಗ ಪೂಜೆ ಪ್ರಿಪೇರ್ ಮಾಡ್ಕೋಬೇಕಿತ್ತಲ್ಲ, ಸೊ ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾದ ರ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಇಟ್ಟು ಮಾಡಿಕೊಂಡೆ ಫ್ರೆಂಡ್. ನೋಡಿ, ಮುಂದಕ್ಕೆ ನನ್ನ ಮಗ ಮಾತಾಡ್ತಾನೆ, ಅವನು ವೀಡಿಯೋ ಮಾಡಿರೋದು ಇದೆಲ್ಲ. ಸೊ ಅದನ್ನು ಕೂಡ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ, ನಿಮಗೂ ಇಷ್ಟ ಆಗುತ್ತೆ ನೋಡಿ.
ಫ್ಲವರ್ಸ್ ರಂಗೋಲಿ ನೋಡಿ ಫ್ರೆಂಡ್ಸ್, ರಂಗೋಲಿ ಬಿಡಿಸ್ತಿದ್ದಾರೆ ನೋಡಿ. ಇಲ್ಲಿ ಫ್ಲವರ್ ರಂಗೋಲಿ ಬಿಡಿಸಿದ್ದಾರೆ ನೋಡಿ. ಅಲ್ಲಿ ಇಲ್ಲಿ ಶಾರ್ ಹಾಕಮ್ಮ, ಶಾರ್ ಬಿಡ್ಸಮ್ಮ, ಶಾರ್ ಬಿಡ್ಸು, ಮುಂದ್ಗಡೆ ಶಾರ್ ಬಿಡ್ಸು, ಚೆನ್ನಾಗಿ ಬರುತ್ತೆ. ನಮ್ಮಮ್ಮ ಮಾಡ್ತಿದ್ದಾರೆ. ಅಮ್ಮ ಸ್ಟಾರ್ ಬಿಡ್ಸು, ಮುಂದ್ಗಡೆ ಸ್ಟಾರ್ ಬಿಡ್ಸು. ನೋಡಿ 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 ಫ್ರೆಂಡ್ಸ್, ನಮ್ಮಮ್ಮ ಮಾಡ್ತಿದ್ದಾರೆ ನೋಡಿ. ಈಗ ನಮ್ಮಮ್ಮ ಇನ್ನು ರಂಗೋಲಿ ಬಿಡಿಸ್ತಿದ್ದಾರೆ. ಇದು ನಮ್ಮ ತುಳಸಿ ಗಿಡ ಪಾಟು ನೋಡಿ. ನೋಡಿ, ಅಲ್ಲಿಂದ ಹಿಂಗೆ ಹಾಕ್ಬಿಡಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಸ್ಟಾರ್ ಬಿಡಿಸಿದ್ದಾರೆ. ಸ್ಟಾರ್ ಬಿಡಿಸ್ತಿದ್ದಾರೆ ನಮ್ಮಮ್ಮ. ನೋಡಿ, ಸ್ಟಾರ್ ಬಿಡಿಸ್ತವೆ. ನೋಡಿ, ಹಿಂಗ್ ಬಿಡಿಸ್ತಿದ್ದಾರೆ ನಮ್ಮಮ್ಮ ಸ್ಟಾರ್. ನೋಡಿ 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 ಫ್ರೆಂಡ್ಸ್.
ಅವ್ನು ಸ್ಟಾರ್ ಹಾಕು ಹಾಕು ಅಂತ ಹೇಳಿದ್ದಕ್ಕೆ ಸ್ಟಾರ್ ಹಾಕ್ತೆ ಫ್ರೆಂಡ್. ನನಗಂತೂ ತುಂಬ ನಗ್ ನಗು ಬರ್ತಾಯಿತ್ತು. ನೋಡಿ, ಇವಾಗ ಅದು ಶ್ರಾವಣ ಶನಿವಾರಕ್ಕೆ ನಾವು ನಾಮ ಹಾಕ್ಕೋಬೇಕು. ಈ ಥರ ಮೂರು ನಾಮ ಹಾಕ್ಕೊಂಡೆ ಇದು ಮಾಡೋದು. ಅನ್ನ, ಸಾಂಬಾರು, ಪಾಯಸ ಇಟ್ಟು ತೆಂಗಿನಕಾಯಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿ, ತೆಂಗಿನಕಾಯಿದು ಬಾಳೆ ಎಲೆ, ಬಾಳೆಹಣ್ಣು ತೊಟ್ಟು, ಎಲೆ ಅಡಿಕೆ ಎಲ್ಲ ಮುರಿದು, ಕರ್ಪೂರ ಎಲ್ಲ ಬೆಳಗಿ ಪೂಜೆ ಮಾಡಿದೆ ಫ್ರೆಂಡ್. ಪೂಜೆ ಎಲ್ಲ ಮಾಡಿಬಿಟ್ಟು ನನ್ನ ಮಕ್ಕಳಿಗೆಲ್ಲ ಮಂಗಳಾರತಿ ಕೊಟ್ಬಿಟ್ಟು, ನಮ್ಮ ಮನೇಲೊಬ್ಬರು ಅಜ್ಜಿ ಇದ್ದಾರೆ, ಅವ್ರಿಗೂ ಕೂಡ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಮಂಗಳಾರತಿ ಕೊಟ್ಬಿಟ್ಟು, ಹೊಟ್ಟೆ ತುಂಬ ಹಸಿತಾಯಿತು. ಸೊ ಎಲ್ಲ ದೇವರಿಗೆಲ್ಲ ನಮಸ್ಕಾರ ಮಾಡಿ, ಅನ್ನ ಸೆಟ್ ಮಾಡಿ, ಅನ್ನ ದೇವ್ರಿಗೆ ಸ್ವಲ್ಪ ಅವರೆಕಾಳು ಪಾಯಸ ಎಲ್ಲ ಅರ್ಪಣೆ ಮಾಡಿ ಊಟ ಮಾಡಿದೆ ಫ್ರೆಂಡ್ಸ್. ಅವಾಗ ಸಮಾಧಾನ ಆಯಿತು. ಸೊ ಪ್ಲೀಸ್ ನಮ್ಮ ವೀಡಿಯೋನ ಸಪೋರ್ಟ್ ಮಾಡಿ. ನನ್ನ ಮಗ ಮಾತಾಡಿರೋದು ಅದನ್ನು ಡಿಲೀಟ್ ಮಾಡೋಂಗೆ ಇಷ್ಟ ಇರಲಿಲ್ಲ. ಪ್ಲೀಸ್ ಹಾಕು ಹಾಕು ಅಂತ ಹೇಳಿದೆ. ಸೊ ಚೆನ್ನಾಗಿ ಮಾತಾಡಿದ್ದಾನೆ. ಅದಕ್ಕೆ ಆ ವಿಡಿಯೋ ಅವನ ವಾಯ್ಸೇ ಕೂಡ ಹಾಕ್ದೆ. ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದ. ನಮ್ಮ ವೀಡಿಯೋಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ.